ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಈಸಿಯಲ್ಲಿ ತುಂಬಾ ಸುಲಭದಲ್ಲಿ ಕೇಕ್ ಮಾಡಿದ್ದೇನೆ. ನೀವು ಸಹ ನೋಡಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳುವ. ಈಗ ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನ್ ಸಕ್ಕರೆ ತಗೊಂಡಿದ್ದೀನಿ. ನಾನು ಚಿಕ್ಕ ಕ್ವಾಂಟಿಟಿಯಲ್ಲಿ ಮಾಡಲಿಕ್ಕೆ ದೊಡ್ಡ ಸ್ಪೂನ್ ಎರಡು ಸ್ಪೂನ್ ಸಕ್ಕರೆ, ಒಂದು ತುಂಡು ಚಕ್ಕೆ, ಎರಡು ಏಲಕ್ಕಿ, ಎರಡು ಸ್ಪೂನ್ ಬೊಂಬೈ ಸಜ್ಜಿಗೆ ಹಾಕ್ಕೊಂಡಿದ್ದೇನೆ. ಗ್ರೈಂಡ್ ಮಾಡ್ಕೊಂಬರುವ. ನಿಮಗೆ ಸಕ್ಕರೆ ಪುಡಿ ಬೇಕು, ಸಕ್ಕರೆ ಬೇಡ. ಸಕ್ಕರೆ ಪುಡಿ ಆದರೆ ಬೇಗ ಕರಗ್ತದೆ. ನೋಡಿ, ಈ ಥರ ಪುಡಿ ಮಾಡ್ಕೊಂಡಿದ್ದೇನೆ. ಈ ಥರ ಪುಡಿ ಮಾಡಿಕೊಂಡು ನಾವು ಮುಂದೆ ಏನು ಮಾಡೋದು ನೋಡುವ. ನಾನು ಎರಡು ಮೊಟ್ಟೆ ತಗೊಂಡಿದ್ದೀನಿ. ಪ್ಲೈನ್ ಕೇಕ್ ಮಾಡಿದ್ದರಿಂದ ಈಗ ಮೊಟ್ಟೆ ಹಾಕಿ ಮಾಡುವ ಅಂತ ಮೊಟ್ಟೆ ಎರಡು ಮೊಟ್ಟೆ ತಗೊಂಡಿದ್ದೇನೆ. ಆ ಮೊಟ್ಟೆ ಹಾಕಿ ಎರಡು ಒಳ್ಳೆ ಬೀಟ್ ಮಾಡುವ. ಮೊಟ್ಟೆ ಕಲ್ಕೊಳ್ಳಿ, ಕಲಸಿ ಒಳ್ಳೆ ಬೀಟ್ ಮಾಡಿಕೊಡುವ. ನೋಡಿ, ಇದು ಹಳದಿ ಇದೆಲ್ಲ ಮಿಕ್ಸ್ ಮಾಡುವಾಗ ಎರಡು ಮೊಟ್ಟೆ ಹಾಕಿ ಬೀಟ್ ಮಾಡ್ಕೊಂಡಿರುವ. ಒಳ್ಳೆ ಬೀಟ್ ಮಾಡ್ಕೊಂಡ ನಂತರ ಇದು ಮಿಕ್ಸ್ ಆಗಬೇಕು. ಮಿಕ್ಸ್ ಆದ ನಂತರ ನಾವು ಸಕ್ಕರೆ ಪುಡಿ ಹಾಕಿ ಮಾಡ್ಕೊಂಡಿವಲ್ಲ, ಆ ಸಕ್ಕರೆ ಪುಡಿ ಸಹ ಹಾಕ್ಕೊಂಡು ಇದರೊಳಗೆ ಮಿಕ್ಸ್ ಮಾಡ್ಕೊಡುವ. ನೋಡಿ, ಈ ಥರ ನಾವು ಸಕ್ಕರೆ ಮೊಟ್ಟೆ ಒಳಗೆ ಬೆರ್ತೋಗಬೇಕು. ಹಾಗೆ ನೋಡಿ, ಕ್ಲೀನಾಗಿ ಬೆರ್ತೋಗುವಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ನಾವು ಯಾವಾಗ ಕೇಕ್ ಬೇಕು ಆಗ ನಾವು ಮನೆಯಲ್ಲೇ ಮಾಡಿ ತಿನ್ಬೋದು. ಹೆಲ್ದಿಯಾಗಿರುತ್ತದೆ, ನಮಗೆ ಸಹ ಸಮಾಧಾನ ಮನಸ್ಸಿಗೆ. ನೋಡಿ, ಈಗ ನಾನು ಒಂದು ಬೌಲು ಮೈದಾ ತಗೊಂಡಿದ್ದೇನೆ. ಅದಕ್ಕೆ ಅರ್ಧ ಬೌಲು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ತೆಂಗಿನ ಎಣ್ಣೆ ಅಲ್ಲ, ನಾನು ಸನ್ಫ್ಲವರ್ ಆಯಿಲ್ ಹಾಕ್ಕೊಂಡಿದ್ದೇನೆ. ಯಾವುದೇ ವಾಸನೆ ಪರಿಮಳ ಬರಬಾರ್ದು ಅಂಥದ್ದು ಎಣ್ಣೆ ಹಾಕ್ಕೊಂಡಿದ್ದೇನೆ. ಇದೆಲ್ಲ ಒಳ್ಳೆ ಮಿಕ್ಸ್ ಮಾಡ್ಕೊಡುವ. ಇದು ಗಟ್ಟಿಯಾಗೋ ಕಾರಣ ಗಟ್ಟಿಗೆ ಆಗೋದಕ್ಕೆ ನಾನೆಂತ ಮಾಡಿದೆ, ಅರ್ಧ ಲೋಟ ಹಾಲು ತಗೊಂಡಿದ್ದೀನಿ. ಹಾಲು ನಮಗೆ ತುಂಬ ಗಟ್ಟಿ ಆಗ್ತದೆ ನೋಡಿ. ಇಷ್ಟು ಬ್ಯಾಟರ್ ನಮಗೆ ಬೇಡ, ಬ್ಯಾಟರ್ ಸ್ವಲ್ಪ ನಮಗೆ ತೆಳುಬೇಕು. ಅದಕ್ಕೆ ಅರ್ಧ ಲೋಟ ಹಾಲಲ್ಲಿ ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನನಗೆ ಅರ್ಧ ಲೋಟ ಹಾಲು ಸಹ ಬೇಕಾಯಿತು ಅದಕ್ಕೆ ಬ್ಯಾಟರ್ಗೆ. ಯಾಕೆಂದರೆ ನಾನು ಬೊಂಬೈ ಸಜ್ಜಿಗೆ ಹಾಕಿರೋದ್ರಿಂದ ಅದು ಸ್ವಲ್ಪ ಎಳ್ಕೊಳ್ತದೆ. ಅದೆಲ್ಲ ಹೀರ್ಕೊಂಡು ಗಟ್ಟಿ ಆಗ್ತದೆ ನೋಡಿ. ಈ ಥರ ಮೆದುವಾಗಿ ನಾವು ಮಿಕ್ಸ್ ಮಾಡಬೇಕು. ಇಷ್ಟು ತುಂಬಾ ಈಸಿಯಲ್ಲಿ ನಾವು ಕೇಕ್ ಮಾಡ್ಕೊಬೋದು. ನೋಡಿ, ಈಗ ಮಿಕ್ಸ್ ಮಾಡ್ಕೊಂಡು ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಂಬರ್ಬೇಕು. ಒಂದೇ ಗಂಟು ಬರಬಾರ್ದು. ಹಾಗೆ ಎಣ್ಣೆ, ನಾವು ಹಾಕಿದ ಹಾಲು ಎಲ್ಲ ಮಿಕ್ಸ್ ಮಾಡ್ಕೊಂಡು ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಅರ್ಧ ಸ್ಪೂನು ಬೇಕಿಂಗ್ ಪೌಡರ್, ಅರ್ಧ ಸ್ಪೂನು ಅಡುಗೆ ಸೋಡಾ, ಇದನ್ನು ಹಾಕ್ಕೊಂಡು ಮೆದುವಾಗಿ ಆ ಅಡುಗೆ ಸೋಡಾ ಅದು ಸಹ ಮಿಕ್ಸ್ ಆಗಬೇಕು. ನೋಡಿ, ಈ ಥರ ಮೇಲಿಂದ ಮೇಲೆ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಎಷ್ಟು ಕ್ಲೀನಾಗಿ ಮಿಕ್ಸ್ ಆಯ್ತು. ಹೀಗೆ ಮಿಕ್ಸ್ ಮಾಡಿಕೊಂಡ್ರೆ ನಾವು ಈಸಿಯಲ್ಲಿ ಕೇಕ್ ಮಾಡಿಕೊಂಡು ಮನೆಯಲ್ಲೇ ತಿನ್ಬೋದು, ಇಷ್ಟವಾಗದಾಗೆ ಮಾಡ್ಕೊಂಡು ತಿನ್ಬೋದು. ಹೀಗಾಗಿದೆ. ನಾನು ಈ ಕೇಕ್ ಟಿನ್ನಿಗೆ ಒಂದು ಟಿನ್ಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಫುಲ್ ಸ್ಪ್ರೆಡ್ ಮಾಡ್ಕೊಳ್ತಿದ್ದೇನೆ. ಸ್ಪ್ರೆಡ್ ಮಾಡ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಮೈದಾ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳುವ. ನಮಗೆ ಬಟರ್ ಪೇಪರ್ ಏನು ಬೇಡ, ಹೀಗೆ ಮಾಡ್ಬೋದು ನೋಡಿ. ಒಂದು ಸು ಚೂರು ಸು ತಳ ಹಿಡಿಯದೆ ಬಟರ್ ಪೇಪರ್ ಇಲ್ಲದೇ ಮಾಡ್ಬೋದು. ನೋಡಿ, ಹೀಗೆ ಕ್ಲೀನಾಗಿ ಅದು ಸುತ್ತ ಮಾಡ್ಕೊಳ್ಬೇಕು. ಸುತ್ತ ಸ್ಪ್ರೆಡ್ ಮಾಡ್ಕೊಂಡು ಎಕ್ಸ್ಟ್ರದ್ದು ಮೈದಾ ತೆಗೆದು ಬಿಡಿ. ಅದನ್ನು ತೆಗೆದು ಇದನ್ನು ಇಟ್ಕೊಳ್ಳುವ. ನೋಡಿ, ಈಗ ನಾವು ಬ್ಯಾಟರ್ ಹಾಕಿದ್ವಲ್ಲ, ಅದನ್ನೆಲ್ಲ ನಾವು ಮಿಕ್ಸ್ ಮಾಡಿಟ್ಟ ಬ್ಯಾಟರನ್ನೇ ಇದಕ್ಕೆ ಹಾಕ್ಬಿಡುವ.
ಇದಕ್ಕೆ ಸ್ವಲ್ಪ ಡೆಕೋರೇಷನಿಗೆ ಚೆಂದ ಕಾಣಬೇಕಲ್ಲ, ಕೇಕ್ ಅನ್ನುವಾಗ ಚೆಂದ ಕಾಣಬೇಕಲ್ಲ. ಹೋದ ಸರ್ತಿ ಒಂದು ತಪ್ಪು ಮಾಡಿದೆ, ಈ ಸರ್ತಿ ಆ ತಪ್ಪು ಮಾಡದೆ ಇದನ್ನು ಒಳ್ಳೆ ಮಿಕ್ಸ್ ಮಾಡಿ ಮೂರು ನಾಲ್ಕು ಕಲರ್ ತೊಗೊಂಡಿದ್ದೀನಿ. ಅದನ್ನೀಗ ಅದರ ಮೇಲೆ ಇಡುವ. ನೋಡಲಿಕ್ಕೂ ಚೆಂದ ಕಾಣಬೇಕು ನಮಗೆ. ಯಾವುದೇ ವಸ್ತು ತಿನ್ನುವ ತಿನ್ನೋಕ್ಕೆ ನಾವು ಕಣ್ಣಿಗೆ ತುಂಬ ಇಷ್ಟ ಆಗಬೇಕು, ಹಾಗೆ ಬೈಗೆ ಬಾಯಿಗೆ ರುಚಿ ಆಗಬೇಕಂತ ಹೇಳ್ತಾರಲ್ಲ, ಹಾಗೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಇದನ್ನು ಇಡುವ. ನಾನಿಲ್ಲಿ ಕುಕ್ಕರು ಅರ್ಧ ಗಂಟೆ ಮುಂಚೆಯೇ ಅದು ಪ್ರೀ ಹೀಟ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಅದರ ಅಡಿಯಲ್ಲಿ ಒಂದು ಪ್ಲೇಟ ಕ ಇಟ್ಟು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ ನೋಡಿ. ನಿಮಗೆ ಹೇಗೆ ಅನುಕೂಲ ಆಗ್ತದೆ ಹಾಗೆ ಮಾಡಿ. ಈಗ ಇದನ್ನು ಮೆಲ್ಲ ಇಡುವ ನೋಡಿ. ಅಂದರೆ ಜಾಗ್ರತೆ ಮೆಟ್ಲ ಇಡುವಾಗ ಕುಕ್ಕರ್ ತುಂಬ ಬಿಸಿಯಾದಾಗ ಕೈಗೆ ತಾಗ್ತದೆ. ಹೀಗೆ ನೋಡಿ, ಕುಕ್ಕರ್ ಮುಚ್ಚಳ ಮುಚ್ಚುವಾಗ ಅದರದ್ದು ತೆಗಿಬೇಕು, ಬೆಲ್ಟ್ ತೆಗಿಬೇಕು ಮತ್ತು ವಿಸಿಲ್ ತೆಗಿಬೇಕು. ಎರಡು ತೆಗೆದು ನಾನು ನಲ್ವತ್ತು ನಿಮಿಷ ಸ್ಲಿಮ್ಮಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೀನಿ ನೋಡಿ. ನಲ್ವತ್ತು ನಿಮಿಷ ಬಿಟ್ಟಾಗಲೇ ಕ್ಲೀನಾಗಿ ಉಬ್ಬಿ ಬಂದು ಸೂಪರಾಗಿ ಕೇಕ್ ರೆಡಿ ಮಾಡಿಕೊಂಡಿದ್ದೇನೆ. ನಲ್ವತ್ತು ನಿಮಿಷ ಹೀಗೆ ಮಾಡಿ ಮತ್ತು ನಾವು ನಲ್ವತ್ತು ನಿಮಿಷ ಬಿಟ್ಟ ನಂತರ ಕುಕ್ಕರ್ ತೆಗೆದು ಅದನ್ನು ಸ್ಪೂನ್ ಹಾಕಿ, ಇಲ್ಲದ್ರೆ ಚೂರಿ ಹಾಕಿ, ಇಲ್ಲದ್ರೆ ನಿಮ್ಗೆ ಯಾವುದು ಅನುಕೂಲ ಆಗ್ತದೆ ಅದನ್ನು ಹಾಕಿ ಇದು ಮಾಡಿ ನೋಡಬೇಕು ನೋಡಿ. ಇದು ಹಾಕಿ ನೋಡಿದರೆ ಅದು ಕುಕ್ಕರ್ ಇದಕ್ಕೆ ಅಂಟ್ಕೊಳ್ತದ ಇಲ್ವಾ ನೋಡಿದ್ರೆ ಆಯ್ತು ನೋಡಿ. ಸ್ವಲ್ಪ ಸಹ ಅಂಟ್ಕೊಳ್ತಿಲ್ಲ, ಕ್ಲೀನಾಗಿ ಇದಾಗಿದೆ. ಆಗ ನಾವು ಇದನ್ನು ತೆಗೆಯೋ ವ್ಯವಸ್ಥೆ ಮಾಡುವ. ಎಕ್ಲ ತೆಗೆದು ನಾವು ಇದನ್ನು ಹೊರಗೆ ತೆಗೆದು ಒಂದು ಗಂಟೆ ನಾವು ತಣ್ಣಗಾಗಲಿಕ್ಕೆ ಬಿಡಬೇಕು ನೋಡಿ. ಸೂಪರಾಗಿ ಉಬ್ಬಿ ಬಂದು ತುಂಬಾ ಇಷ್ಟ ಆಯಿತು. ಮನೆಯಲ್ಲಿ ಎಲ್ಲರಿಗೂ ಸಹ ಖುಷಿ ಆಯಿತು ನೋಡಿ. ಮನೆಯಲ್ಲೇ ಈ ಥರ ಕೇಕ್ ಮಾಡ್ತಿದ್ರೆ ಯಾರಿಗೆ ಖುಷಿ ಆಗೋದಿಲ್ಲ ಹೇಳಿ ಮಕ್ಕಳಿಗೆ. ಸೂಪರಾಗಿ ಕೇಕ್ ಮಾಡಿದ್ದೀನಿ ನೋಡಿ. ಇದು ಒಂದು ಗಂಟೆ ಬಿಟ್ಟು ತಣ್ಣಗಾದ ನಂತರ ನಾನು ಕಟ್ ಮಾಡುವ ಅಂತ ನೋಡಿದ್ದೀನಿ. ಸೈಡ್ ಎಡ್ಜೆಲ್ಲ ಸ್ವಲ್ಪ ಬಿಡಿಸ್ಕೊಳ್ಬೇಕು ನಾವು ಇದನ್ನು. ತಣ್ಣಗಾದ್ಮೇಲೆ ಎಡ್ಜೆಲ್ಲ ಸ್ವಲ್ಪ ಒಂದು ಸ್ಪೂನಲ್ಲಿ ಯಾವ್ದಾರ ಸಹಾಯದಿಂದ ನಾವು ಬಿಡಿಸ್ಕೊಳ್ಬೇಕು. ಹೀಗೆ ಬಿಡಿಸ್ಕೊಂಡಿದ್ದನ್ನು ಪ್ಲೇಟಿಗೆ ಹಾಕಿಡುವ. ಎಷ್ಟು ಒಳ್ಳೆಯದಾಗಿದೆ ಅಂದರೆ ಭಾರಿ ರುಚಿಯಾಗಿದೆ. ಮೀಡಿಯಮ್ ಸಕ್ಕರೆ ಹಾಕೋದ್ರಿಂದ ತುಂಬಾ ಟೇಸ್ಟಾಗಿತ್ತು, ಪರಿಮಳ ಬರ್ತಾಯಿತ್ತು. ಹಾಗೆ ಮನೆಯಲ್ಲಿ ಎಲ್ಲರಿಗೂ ಸಹ ಇಷ್ಟ ಆಯಿತು. ನೀವು ಸಹ ಮಾಡಿ ನೋಡಿ. ನೋಡಿ, ಬಟರ್ ಪೇಪರ್ ಹಾಕಿದ್ರೆ ತಳ ಹಿಡಿಲಿಲ್ಲ, ಅಷ್ಟು ಕ್ಲೀನಾಗಿ ಬಂದಿದೆ. ಹೀಗೆ ಮಾಡಿದ್ದೇನೆ. ಎಷ್ಟು ಸೂಪರಾಗಿದೆ ಅಂದರೆ ನಾವು ಮಾಡಿ ತಿನ್ನುವಾಗ ನಮಗಾಗೋ ಖುಷಿ ಉಂಟಲ್ಲ, ಅಂಗಡಿಯಲ್ಲಿ ತಂದಾಗ ತಿನ್ನುವಾಗ ಇರುವ ಅಷ್ಟು ಖುಷಿ ಮನೇಲಿಕ್ಕಿಂತ ಅದ್ರಲ್ಲಿ ಮನೆಯಲ್ಲಿ ಮಾಡೋದು ತುಂಬಾ ಖುಷಿ ಆಗ್ತದೆ. ನೀವು ಸಹ ಮಾಡಿ ನೋಡಿ, ಮಕ್ಕಳಿಗೆ ಖುಷಿ ಆಗ್ತದೆ, ನಿಮಗೂ ಸಹ ಖುಷಿ ಆಗ್ತದೆ. ಹೀಗೆ ಮಾಡಿ ನೋಡಿ, ಮಕ್ಕಳಿಗೆ ಸಹ ಮಾಡಿಕೊಡಿ, ತುಂಬ ಖುಷಿ ಆಗ್ತದೆ. ನಾನು ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ವೀಡಿಯೋಗೆ ಒಂದು ಲೈಕ್ ಕೊಡಿ. ಎಲ್ಲರಿಗೂ ಧನ್ಯವಾದಗಳು. Thank you for watching.